ಎಲ್ರಿಗೂ ನಮಸ್ಕಾರ. ಶ್ರಾವಣ ಮಾಸ ಬಂತು ಅಂದರೆ ಸಾಲು ಸಾಲಾಗಿ ಹಬ್ಬಗಳು ಬರ್ತಾ ಇವೆ ಅಂತಲೇ ಅರ್ಥ. ಇವತ್ತು ನಾನು ಮಾತಾಡ್ತಿರೋದು ನಾಳೆ ಬರ್ತಿರೋ ಮಂಗಳಗೌರಿ ಹಾಗೆ ನಾಗರ ಪಂಚಮಿ ಹಬ್ಬದ ಬಗ್ಗೆ. ನಾಳೆ ಎರಡೆರಡು ಹಬ್ಬ ಒಟ್ಟಿಗೆ ಬಂದಿರೋದ್ರಿಂದ ತಯಾರಿ ಮಾಡ್ಕೊಳ್ಳೋದು ಅದು ಪಾಪು ಸುಧಾರಿಸ್ಕೊಂಡು ತುಂಬ ಕಷ್ಟನೇ ಅಂತಲೇ ಹೇಳ್ಬೋದು. ಹಾಗಾಗಿ ಪಾಪುನ ಇವತ್ತು ನಮ್ಮ ಅಪ್ಪನ ಮನೆ ಕಳಿಸ್ಬಿಟ್ಟು ಮಂಗಳಗೌರಿಗೆ ಏನೇನು ತಯಾರಿ ಬೇಕೋ ಎಲ್ಲ ಮಾಡ್ಕೊತಾ ಇದ್ದೀನಿ. ಮಂಗಳಗೌರಿ ವ್ರತಕ್ಕೆ ಮುಖ್ಯವಾಗಿ ಬೇಕಾಗಿರೋದು 16 ತಂಬಿಟ್ಟಾರತಿ. ಹಾಗಾಗಿ ಅದನ್ನು ನಾನಿವತ್ತು ಮಡಿಯಿಂದನೇ ಬೇಗ ಮಾಡಿ ಎತ್ತಿಡ್ತಾ ಇದ್ದೀನಿ. ಮೊದಲಿಗೆ ಒಂದು ಅರ್ಧ ಲೋಟ ಅಷ್ಟು ಹುರ್ಗಡ್ಲೆನ ಮಿಕ್ಸಿಲಿ ಹಾಕ್ಕೊಂಡು ಪುಡಿ ಮಾಡಿ ಎತ್ತಿಟ್ಕೊಂಡೆ. ಇದ್ರ ಜೊತೆ ಬೆಲ್ಲ ಕೂಡ ತುರಿದಿಟ್ಕೊಂಡಿದ್ದೀನಿ. ಈ ರೀತಿ ಸೈಡ್ ಪ್ರಿಪ್ರೇಷನ್ಸ್ ಬೇಗ ಆಯಿತು ಅಂದರೆ ತಂಬಿಟ್ಟಾರತಿ ಮಾಡೋದಂತೂ 10 ನಿಮಿಷದ ಕೆಲಸ. ನಾನು ಒಂದು ಲೋಟ ಅಕ್ಕಿ ಹಿಟ್ಟಿಗೆ ತಂಬಿಟ್ಟಾರತಿನ ಮಾಡ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟಲ್ಲಿ 16 ತಂಬಿಟ್ಟಾರತಿ ಮಾಡಿ ಇನ್ನಷ್ಟು ಹಿಟ್ಟು ತಂಬಿಟ್ಟು ಮಾಡೋದಕ್ಕೂ ಉಳಿಯುತ್ತೆ. ಹಾಗಾಗಿ ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಮೀಡಿಯಮ್ ಸೈಜ್ದು ಒಂದು ಅಚ್ಚು ಬೆಲ್ಲ ಸರಿ ಹೋಗುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಅಚ್ಚು ಬೆಲ್ಲನ ತುರಿದು ಅದಕ್ಕೆ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಪಾಕ ಆಗೋದಕ್ಕೆ ಬಿಟ್ಟಿದ್ದೀನಿ. ಇನ್ನೊಂದು ಕಡೆ ಇನ್ನೊಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟು ಹಾಗೆಯೇ ಅರ್ಧ ಗ್ಲಾಸಷ್ಟು ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪುಡಿನ ಇದಕ್ಕೆ ಸೇರಿಸ್ಕೊಂಡು ಹಿಟ್ಟಿನ ಮಿಶ್ರಣನ ಬಿಸಿ ಮಾಡ್ಕೊತಾ ಇದ್ದೀನಿ. ಬೆಚ್ಚಗಾಗುವಷ್ಟು ಬಿಸಿ ಆದರೆ ಆಯಿತು. ಈ ಹಿಟ್ಟಿನ ಮಿಶ್ರಣಕ್ಕೆ ನಾವು ಬೆಲ್ಲದ ಮಿಶ್ರಣನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಕಾರ ಕೊಟ್ಟರೆ ತಂಬಿಟ್ಟಿನ ಆರತಿ ಸಿದ್ಧ ಆಗೋಗುತ್ತೆ. ತಂಬಿಟ್ಟು ಆರತಿ ಮಾಡೋದು ಎಷ್ಟು ಈಸಿ ಅಂದರೆ, ಇದರಲ್ಲಿ ನಾವು ಬೆಲ್ಲನ ಗಟ್ಟಿ ಪಾಕ ಆಗಬೇಕು, ಒಂದೆಳೆ ಪಾಕ ಆಗಬೇಕು ಅಂತೆಲ್ಲ ಏನು ನೋಡಿ ಕಾಯೋಷ್ಟಿಲ್ಲ. ಪಾಕ ತೆಳುವಾಗಿದ್ದರೆ ಆಯಿತು. ಹಿಟ್ಟಿನ ಮಿಶ್ರಣನೂ ಕೂಡ ಮುಟ್ಟಿದಾಗ ಬೆಚ್ಚಗಿದ್ರೆ ಸಾಕು. ಈಗ ನಮ್ಮ ಪಾಕನೂ ತಯಾರಾಯಿತು, ಅಕ್ಕಿ ಹಿಟ್ಟಿನ ಮಿಶ್ರಣನೂ ರೆಡಿ ಇದೆ. ಆದರೆ ಯಾವಾಗಲೂ ನೆನ್ಪಿಟ್ಕೊಳ್ಳಿ, ತಂಬಿಟ್ಟಾರತಿ ಮಾಡುವಾಗ ಬೆಲ್ಲದ ಪಾಕ ಸ್ವಲ್ಪ ತೆಳುವಾಗಿದ್ರೇ ಒಳ್ಳೆಯದು. ನಾವು ತಂಬಿಟ್ಟನ್ನ ಕಲಸಿದ ಮೇಲೆ ಅದು ತಣ್ಣಗಾಗತ್ತಲ್ಲ, ಆವಾಗ ಪಾಕ ಗಟ್ಟಿ ಇತ್ತು ಅಂದರೆ ತಂಬಿಟ್ಟು ಕೂಡ ತುಂಬ ಗಟ್ಟಿಯಾಗೋಗುತ್ತೆ. ನಮಗೆ ಸಾಫ್ಟಾಗಿರಬೇಕು ಅಂದರೆ ಪಾಕ ಕೂಡ ಅಷ್ಟೇ ತೆಳುವಾಗಿರಬೇಕು. ಈಗ ಅಕ್ಕಿ ಹಿಟ್ಟಿನ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕನ ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಮಿಶ್ರಣ ಹಾಗೆ ಬೆಲ್ಲದ ಪಾಕ ಎರಡು ಬಿಸಿ ಇರೋವಾಗಲೇ ಈ ಕೆಲಸ ಆಗಿಬಿಡಬೇಕು, ತಣ್ಣಗಾದಾಗ ಚೆನ್ನಾಗಿರೋದಿಲ್ಲ. ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಟೋದಕ್ಕೆ ಸರಿ ಹೊಂದೋ ರೀತಿ ಆಗುವಷ್ಟು ಹಿಟ್ಟನ್ನು ಕಲಿಸ್ಕೊಂಡ್ರೆ ಆಯಿತು. ಲಾಸ್ಟಿಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ತಂಬಿಟ್ಟು ಅಥವಾ ತಂಬಿಟ್ಟಿನ ಮಿಶ್ರಣ ರೆಡಿ ಆಯಿತು. ಈಗ ಈ ಮಿಶ್ರಣನ ಚೆನ್ನಾಗಿ ನಾದ್ಕೊಂಡು ದೀಪದ ಆಕಾರ ಕೊಟ್ಕೊತಾ ಹೋದರೆ ಆಯಿತು, ತಂಬಿಟ್ಟಿನ ಆರತಿ ರೆಡಿನೇ ಆಯಿತು ಅಂತ ಹೇಳ್ಬೋದು. ಎಷ್ಟು ಈಸಿ ಅಂದರೆ ಅನುಭವ ಇಲ್ಲದೇ ಇರೋರು ಕೂಡ ಸುಲಭವಾಗಿ ಮಾಡ್ಬೋದು. ದೀಪ ಕೂಡ ಅಷ್ಟೇ, ಈ ತಂಬಿಟ್ಟಿನ ದೀಪದಲ್ಲಿ ಒಂಚೂರು ಒಡಕು ಬರೋದಿಲ್ಲ. ಎಷ್ಟೊತ್ತಾದ್ರೂ ದೀಪ ಕೂಡ ಗಟ್ಟಿಯಾಗೋದಿಲ್ಲ. ಯಾಕಂದರೆ ಬೆಲ್ಲದ ಪಾಕನ ತೆಳುವಾಗಿ ಮಾಡಿ ಹಿಟ್ಟಿಗೆ ಹಾಕಿ ಕಲಸಿರ್ತೀವಿ. ಪಾಕ ಕೂಡ ಆರದ್ಮೇಲೂ ಕೂಡ ತೆಳುವಾಗಿದ್ದರೆ ಗಟ್ಟಿಯಾಗೋ ಮಾತೇ ಇಲ್ಲ. ಇಲ್ಲೂ ಕೂಡ ಹಾಗೆ, ನೀವು 24 ಗಂಟೆ ಬಿಟ್ಟು ನೋಡಿದ್ರೂ ಕೂಡ ಹಾಗೆ ಸಾಫ್ಟಾಗೇ ಇರುತ್ತೆ. ಮಂಗಳಗೌರಿ ವ್ರತಕ್ಕೆ 16 ದೀಪಗಳನ್ನ ತಂಬಿಟ್ಟಿಂದನೇ ಮಾಡಿಟ್ಕೊಂಡಿರಬೇಕು. ವ್ರತದ ಪೂಜೆ ಎಲ್ಲ ಮುಗಿದ್ಮೇಲೆ ತಂಬಿಟ್ಟಾರತಿನ ಮಂಗಳಗೌರಿಗೆ ಬೆಳಗ್ಬಿಟ್ಟು ಅದ್ರಲ್ಲಿ ಬರೋ ಶ್ರೀರಕ್ಷೆನ ಮಗ್ಚೆಕಾಯಿಗೆ ತುಪ್ಪ ಸವರಿ ಕಾಯಿಸ್ಬಿಟ್ಟು ಹಿಡ್ದಿಟ್ಕೊಂಡು ಆ ರಕ್ಷೆನ 16 ಜನ ಸುಮಂಗಲಿಯರಿಗೆ ಕುಂಕುಮ ಕೊಡ್ತಾ 16 ದೀಪ ಅದರ ಜೊತೆಗೆ ಈ ರಕ್ಷೆನ ಕೊಟ್ಟು ಅವರಿಂದ ಆಶೀರ್ವಾದ ಪಡಿಬೇಕು ಅನ್ನೋದು ಪ್ರತೀತಿ. ಈಗ ನೋಡಿ, ನಮ್ಮ ತಂಬಿಟ್ಟಿನ 16 ಆರತಿ ತಯಾರಾಗೇ ಹೋಯಿತು. ಆರತಿ ಆಗಿ ಮಿಕ್ಕಿರೋ ಹಿಟ್ಟಲ್ಲಿ ತಂಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ನಾಳೆ ವ್ರತದಲ್ಲಿ ನೈವೇದ್ಯಕ್ಕೆ ಇಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.